ನಮಸ್ತೆ ವೀಕ್ಷಕರೇ, Big boss Kannada ದಲ್ಲಿ ಈ ವಾರ ಕ್ಯಾಪ್ಟನ್ ಆಗಿದ್ದ ಭವ್ಯ ಗೌಡ ಅವರ ಅಧಿಕಾರವನ್ನು ವೈಲ್ಡ್ ಕಾರ್ಡ್ ಸ್ಪರ್ಧಿ Shobha Shetty ಕಸಿದುಕೊಂಡಿದ್ದಾರೆ. ಇದರಿಂದ ಭವ್ಯ ಅವರಲ್ಲಿ ಕೋಪ ಉಂಟಾಗಿದೆ. ಶೋಭಾ ಮತ್ತು ರಜತ್ ಅವರಿಗೆ ವಿಶೇಷ ಅಧಿಕಾರ ನೀಡಲಾಗಿದೆ. ಅಡುಗೆ ಮನೆ ವಿಭಾಗದ ಮೇಲೆ ಅವರಿಗೆ ನಿಯಂತ್ರಣ ಇದೆ. Big boss ಮನೆಯಲ್ಲಿ ಕ್ಯಾಪ್ಟನ್ ಆದವರಿಗೆ ವಿಶೇಷ ಅಧಿಕಾರ ಇರುತ್ತದೆ. ಮನೆಯಲ್ಲಿ ಎಲ್ಲವೂ ಇವರ ಅಣತಿಯಂತೆ ನಡೆಯುತ್ತದೆ. ಯಾವ ವಿಭಾಗವನ್ನು ಯಾರು ನಿರ್ವಹಿಸಬೇಕು ಎಂದು ನಿರ್ಧರಿಸುವುದು ಕೂಡ ಇವರೇ. ಈ ವಾರ ಭವ್ಯ ಗೌಡ ಅವರು ಕ್ಯಾಪ್ಟನ್ ಆಗಿದ್ದರು. ಆದರೆ ಅವರಿಗೆ ವಿಶೇಷ ಅಧಿಕಾರ ಮಾತ್ರ ಸಿಗುತ್ತಿಲ್ಲ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದ ಶೋಭಾ ಅವರು ಈ ಅಧಿಕಾರವನ್ನು ಕಸಿದುಕೊಂಡಿದ್ದಾರೆ. ಇದು ಭವ್ಯ ಅವರ ಕೋಪಕ್ಕೆ ಕಾರಣವಾಗಿದೆ. ಒಳಗೊಳಗೇ ಉರಿದುಕೊಳ್ಳುತ್ತಿದ್ದಾರೆ. Shobha Shetty ಅವರು ದೊಡ್ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದರು. ಇವರ ಜೊತೆ ರಜತ್ ಕೂಡ ಬಂದಿದ್ದಾರೆ. ಈಗಾಗಲೇ ಉಳಿದ ಸ್ಪರ್ಧಿಗಳು ದೊಡ್ಮನೆಯಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಆದರೆ Shobha Shetty ಹಾಗೂ ರಜತ್ ಅವರಿಗೆ ತಮ್ಮನ್ನು ತಾವು ಸಾಬೀತು ಮಾಡಿಕೊಳ್ಳಬೇಕಿದೆ. ಈ ಕಾರಣಕ್ಕೆ ಶೋಭಾ ಹಾಗೂ ರಜತ್ಗೆ Big boss ವಿಶೇಷ ಅಧಿಕಾರ ನೀಡಿದ್ದಾರೆ. ಈ ಅಧಿಕಾರದ ಪ್ರಕಾರ ಶೋಭಾ ಅವರು ಹಾಗೂ ರಜತ್ ಕೈಯಲ್ಲಿ ಎಲ್ಲ ಅಧಿಕಾರ ಇರುತ್ತದೆ. ಅಡುಗೆ ಮನೆಯ ಸಂಪೂರ್ಣ ಹಕ್ಕು ಇವರಿಗೆ ಸಿಕ್ಕಿದೆ. ಅಡುಗೆ ಮನೆಯಲ್ಲಿ ಏನೇ ತೆಗೆದುಕೊಳ್ಳುವುದಾದರೂ ಶೋಭಾ ಅವರನ್ನು ಕೇಳಿಯೇ ಮುಂದುವರಿಯಬೇಕು. ಅಲ್ಲದೆ ಅಡುಗೆ ಮನೆಯ ಕೆಲಸಗಳನ್ನು ನಿರ್ವಹಿಸಬೇಕಿರೋದು ಯಾರು ಎಂಬುದನ್ನು ಕೂಡ ಶೋಭಾ ಹಾಗೂ ರಜತ್ ನಿರ್ಧರಿಸಿದರು. ತಮ್ಮ ಅಧಿಕಾರವನ್ನು ಕಿತ್ತುಕೊಂಡಂತೆ ಭವ್ಯಗೆ ಭಾಸವಾಗಿದೆ. ಭವ್ಯ ಕಾಫಿ ಮಗ್ಗನ್ನ ಎತ್ತಿಕೊಳ್ಳಲು ಅಡುಗೆ ಮನೆಗೆ ಬರುತ್ತಿದ್ದರು. ಅಲ್ಲಿ ಅಡುಗೆ ಮಾಡುತ್ತಿದ್ದ ಗೌತಮಿ ಏಕಾಏಕಿ ನುಗ್ಗಬಾರದು, ಶೋಭಾ ಅವರನ್ನು ಕೇಳಿ ಅಡುಗೆ ಮನೆಗೆ ಬರಬೇಕು ಎಂದರು. ಇದರಿಂದ ಭವ್ಯ ಸಿಟ್ಟು ನೆತ್ತಿಗೇರಿದೆ. ನಾನೇನು ಎಲ್ಲರ ಬಳಿ ಕೂಗಿ.